ಹಲೋ ಫ್ರೆಂಡ್ಸ್, ಪ್ರಪಂಚದಲ್ಲಿ ಸಾವಿರಾರು ಮಿಸ್ಟರಿ ಕಥೆಗಳು ಇವೆ. ಅದರಲ್ಲಿ ಪಿರಮಿಡ್ನ ಬಗ್ಗೆ ನೋಡೋದಾದ್ರೆ ಸಾಕಷ್ಟು ವಿಚಾರಗಳು ಹಾಗೂ ರಹಸ್ಯಗಳು ಕೂಡ ಉಂಟು ಎಂದು ಹೇಳಬಹುದು. ಇದರಲ್ಲಿ ಗಿಜಾ ಪಿರಮಿಡ್ ಪ್ರಪಂಚದಲ್ಲೇ ಪ್ರಸಿದ್ಧಿಯನ್ನ ಪಡೆದಿದೆ ಹಾಗೂ ಅತಿ ಹೆಚ್ಚು ಮಿಸ್ಟರಿ ಕಥೆಗಳನ್ನು ಕೂಡ ಹೊಂದಿದೆ. ಸುಮಾರು ನೂರ ನಲವತ್ಮೂರು ವರ್ಷಗಳ ಹಿಂದೆ, ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಪಿರಮಿಡ್ನ ಎದುರಾಗಿ ಒಬ್ಬ ಮನುಷ್ಯ ನಡೆದುಕೊಂಡು ಬರ್ತಾ ಇರುವಾಗ ಅವನಿಗೆ ಒಂದು ನಾಯಿ ಅಡ್ಡ ಬರುತ್ತದೆ. ಅದನ್ನ ಹೊಡೆಯಲು ಒಂದು ಕಲ್ಲನ್ನ ಕೈಗೆ ತೆಗೆದುಕೊಳ್ತಾನೆ. ಕೂಡಲೇ ಅದು ಪಿರಮಿಡ್ನ ಕಡೆ ಓಡಿ ಹೋಗಿ ಅದರೊಳಗೆ ಮಾಯವಾಗಿ ಬಿಡುತ್ತದೆ. ಆ ಮನುಷ್ಯನಿಗೆ ಇದನ್ನ ಕಂಡು ಆಶ್ಚರ್ಯವಾಗುತ್ತದೆ. ಏನಿದು ಎಂದು ಪಿರಮಿಡ್ನ ಬಳಿ ಬಂದಾಗ ಆ ನಾಯಿ ಹೋದಂತ ಮಾರ್ಗ ಒಂದು ಸುರಂಗವಾಗಿರುತ್ತದೆ. ಅದನ್ನ ಕಂಡು ಇನ್ನೂ ಕೂಡ ಆಶ್ಚರ್ಯಚಕಿತನಾಗಿ ಏನಿರಬಹುದು ಎಂದು ಅದರೊಳಗೆ ಹೋಗುತ್ತಾನೆ. ಅದರೊಳಗೆ ಹೋದಂತೆ ಅವನು ಗೋಡೆ ಮೇಲೆ ಬರೆದಿರುವ ಒಂದು ಬರಹಗಳನ್ನ, ಈಜಿಪ್ಟ್ನ ಪ್ರಾಚೀನ ಬರಹಗಳನ್ನ ಕಾಣುತ್ತಾನೆ. ಇದನ್ನ ಕಂಡು ಇನ್ನು ಭಯಂಕರವಾದ ಆಶ್ಚರ್ಯದಿಂದ ಗಾಬರಿಯಿಂದ ಅಲ್ಲಿಂದ ಓಡಿ ಬಂದು ಅಲ್ಲಿದ್ದ ಮುಖ್ಯಸ್ಥರಿಗೆ ಈ ವಿಷಯವನ್ನ ತಿಳಿಸುತ್ತಾನೆ. ನಂತರ ಅಲ್ಲಿಂದ ಸಂಶೋಧನೆಯನ್ನ ಸ್ಟಾರ್ಟ್ ಮಾಡ್ತಾರೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ಅವನು ಏನನ್ನ ನೋಡಿದ, ಹೊಸದಾಗಿ ಏನನ್ನ ಸಂಶೋಧಿಸಿದ್ರು ಎನ್ನುವುದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಕೆಳಗೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಅನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದ್ರೆ ತಡ ಮಾಡೋದು ಬೇಡ, let's get into start the video. Friends, ಹಾಗಾದರೆ ಗಿಜಾ ಪಿರಮಿಡ್ನ ರಹಸ್ಯ ಏನು ಎಂದು ನೋಡೋಣ. ಈ ಪಿರಮಿಡ್ಗೆ ಬಹಳ ವಿಧವಾದ ಮಿಸ್ಟರಿ ಕಥೆಗಳು ಕೂಡ ಉಂಟು. ಇದರ ಮೊದಲ ಮಿಸ್ಟರಿ ಏನೆಂಬುದನ್ನ ನೋಡೋಣ. ಮೊದಲನೇದಾಗಿ ನೋಡೋದಾದ್ರೆ ಕುಫು ಚೇಂಬರ್, ಅಂದರೆ ಇದು ಈಜಿಪ್ಟ್ನ ರಾಜ ಕುಫುವಿನ ಸಮಾಧಿ. ಇದರ ಮಿಸ್ಟರಿ ಏನೆಂದು ನೋಡೋದಾದ್ರೆ ಈಗಿನ ಈಜಿಪ್ಟ್ನ ಹಳೆ ಹೆಸರು ಐಗುಪ್ತ ದೇಶ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿನ ಕುಫುವಿನ ಸಮಾಧಿಯನ್ನ ಒಂದೇ ಒಂದು ಗ್ರಾನೈಟ್ ಕಲ್ಲಿನಿಂದ ನಿರ್ಮಿಸಿದ್ದಾರೆ. ಆಶ್ಚರ್ಯದ ವಿಷಯವೇನೆಂದರೆ ಇದು ಚಿಕ್ಕ ಕಲ್ಲು ಅಲ್ಲ, ಗ್ರಾನೈಟ್ನ ಒಂದು ದೊಡ್ಡ ಕಲ್ಲಾಗಿದೆ. ಇದನ್ನ ಅಲ್ಲಿಗೆ ಹೇಗೆ ತಂದರು ಅನ್ನೋದೇ ದೊಡ್ಡ ಮಿಸ್ಟರಿಯಾಗಿದೆ. ಕಿಂಗ್ ಕುಫು ಅವರ ಸಮಾಧಿಯನ್ನ ಕಿಂಗ್ ಚೇಂಬರ್ ಎಂದು ಕೂಡ ಕರೆಯುತ್ತಾರೆ. ಇವರ ಸಮಾಧಿಯ ಪಕ್ಕದಲ್ಲಿ ಬರೀ ಚಿಕ್ಕದಾದ ಒಂದು ಎಂಟ್ರೆನ್ಸ್ ಇದೆ. ಆದರೆ ಆಶ್ಚರ್ಯದ ವಿಷಯವೇನೆಂದು ನೋಡೋದಾದ್ರೆ ಈ ಚಿಕ್ಕ ಎಂಟ್ರೆನ್ಸ್ ನಲ್ಲಿ ಇಷ್ಟು ದೊಡ್ಡದಾದ ಸಮಾಧಿಯನ್ನ ಹೇಗೆ ತಂದಿಟ್ಟರು ಎನ್ನುವುದೇ ಸಂಶಯ. ಇದು ಮಿಸ್ಟರಿಯಾಗಿ ಕೂಡ ಉಳಿದಿದೆ. ಇದನ್ನ ಸಂಶೋಧಿಸಿ ಈ ಮಿಸ್ಟರಿಯನ್ನ ಬ್ರೇಕ್ ಮಾಡಲು ಹೊರಡುತ್ತಾರೆ. ಆದರೆ ಅದು ಫೇಲ್ಯೂರ್ ಆಗುತ್ತೆ. ಆದರೆ ಅವರು ಹೇಳುವ ಪ್ರಕಾರ ಅದು ಕುಫು ಚೇಂಬರ್ಗಿಂತ ಮುಂಚೆನೆ ಅದು ಗ್ರಾನೈಟ್ನ ಒಂದು ಸಮಾಧಿಯಾಗಿತ್ತು. ಅಲ್ಲಿಗೆ ಯಾವ ರೀತಿಯ ಸಮಾಧಿಯನ್ನು ತಂದಿಟ್ಟಿಲ್ಲ ಎಂದು ಹೇಳುತ್ತಾರೆ. ಹಾಗಾದ್ರೆ ಇಲ್ಲಿ ಸಂಶಯದ ವಿಷಯವೇನೆಂದರೆ ಪಿರಮಿಡ್ ಕಟ್ಟುವುದಕ್ಕಿಂತ ಮುಂಚೆ ಅಲ್ಲಿ ಸಮಾಧಿಯನ್ನ ಕಟ್ಟಿದ್ದಾರೆ, ನಂತರ ಅದರ ಮೇಲೆ ಪಿರಮಿಡ್ ಅನ್ನ ಕಟ್ಟಿದ್ದಾರೆ ಎಂದು ಊಹಿಸಬಹುದು. ಆದರೆ ಈ ಮಿಸ್ಟರಿ ಸಾಕಷ್ಟು ಗೊಂದಲವನ್ನ ಸೃಷ್ಟಿ ಮಾಡಿದೆ. ಹಾಗಾದರೆ ಈ ಗೊಂದಲದ ನಡುವೆ ಎಲ್ಲರ ಮನಸ್ಸಿನಲ್ಲಿ ಒಂದು ಪ್ರಶ್ನೆಯನ್ನು ಮೂಡಿದೆ, ಅದೇ ಈ ಪಿರಮಿಡ್ ಅನ್ನ ನಿರ್ಮಿಸಿದವರು ಯಾರು ಎಂದು. ಅದೇ ಈ ಪಿರಮಿಡ್ನ ಎರಡನೇ ಮಿಸ್ಟರಿಯ ರಹಸ್ಯ. ಈ ಪಿರಮಿಡ್ ಅನ್ನ ಅಂದರೆ ಗಿಜಾ ಪಿರಮಿಡ್ ಅನ್ನ ನಿರ್ಮಿಸಿದವರು ಯಾರು ಎಂದು ನೋಡೋದಾದ್ರೆ ಇದನ್ನ ಅಧಿಕ ವರ್ಷಗಳ ಹಿಂದೆ ಇದನ್ನ ಕಟ್ಟಿದ್ದಾರೆ. ಕೆಲವರು ಇದನ್ನ ಮನುಷ್ಯರು ನಿರ್ಮಿಸಿಲ್ಲ, ಏಲಿಯನ್ಸ್ ನಿರ್ಮಿಸಿರಬಹುದು ಎಂದು ಊಹಿಸಿದ್ದಾರೆ ಮತ್ತು ಹಲವಾರು ಜನ ಹಲವಾರು ವಿಧವಾದ ರೀತಿಯಲ್ಲಿ ಕಟ್ಟಿದ್ದಾರೆ ಎಂದು ಹೇಳುತ್ತಾರೆ. ಇದನ್ನ ಕಂಡುಹಿಡಿಯಲು ತೀವ್ರವಾಗಿ ಸಂಶೋಧನೆಯನ್ನ ಮಾಡಿದಾಗ ಅಲ್ಲಿ ದೊಡ್ಡ ದೊಡ್ಡದಾದ ಎಲುಬುಗಳು, ಮೂಳೆಗಳು ಕೂಡ ದೊರೆತಿವೆ. ಆ ಮೂಳೆಗಳನ್ನ ಸಂಶೋಧನೆ ಮಾಡಿ ನೋಡಿದಾಗ ಆ ಮೂಳೆಗಳು ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದಿನದ್ದು ಎಂದು ಗುರುತಿಸಿದ್ದಾರೆ ಮತ್ತು ಆ ಮೂಳೆಗಳಲ್ಲಿ ಕೆಲವು ಫ್ರಾಕ್ಚರ್ ಕೂಡ ಕಂಡು ಬಂದಿದೆ. ಈ ಫ್ರಾಕ್ಚರ್ ಆಗಿರುವಂತಹ ಮೂಳೆಗಳಿಗೆ ಔಷಧಿಯನ್ನು ಕೂಡ ಹಚ್ಚಿದ್ದಾರೆ. ಅಂದರೆ ಆ ಕಾಲದಲ್ಲಿ ಕೂಡ ಈಜಿಪ್ಟಿಯನ್ನರು ಗಾಯಗಳಿಗೆ ಔಷಧಿಯನ್ನ ಕಂಡು ಹಿಡಿದಿದ್ದಾರೆ ಎಂದಾಯಿತು. ಈ ಔಷಧಿಗಳು ಪುರಾತನ ಔಷಧಿಗಳಾಗಿದ್ದವು ಮತ್ತು ಆ ಕಾಲದಲ್ಲಿ ಕಂಡುಹಿಡಿದ ಪ್ರಾಪರ್ ಟ್ರೀಟ್ಮೆಂಟ್ ಆಗಿತ್ತು. ಹಾಗಾದರೆ ಪಿರಮಿಡ್ ಅನ್ನ ನಿರ್ಮಿಸಿದವರು ಯಾರು? ಏಲಿಯನ್ಸಾ, ಮನುಷ್ಯರ? ಇದನ್ನ ಯಾರು ಕಟ್ಟಿಲ್ಲ, ಈಜಿಪ್ಟಿಯನ್ನರೇ ಕಟ್ಟಿದ್ದಾರೆ. ಸಮಾಧಿಗಾಗಿ ಕಟ್ಟಿಲ್ಲ. ಇಲ್ಲಿ ಒಂದು ಸಮಾಧಿಗಾಗಿ ಕಟ್ಟುವುದಾದರೆ ಇಷ್ಟು ದೊಡ್ಡದಾಗಿ ಯಾಕೆ ಕಟ್ಟಬೇಕಾಗಿತ್ತು? ಕಡಿಮೆ ಅಂದ್ರೂ ಅರವತ್ತು ಟನ್ ಕಲ್ಲುಗಳನ್ನ ಬಳಸಿ ಕಟ್ಟಬೇಕಾಯಿತು. ಇದರ ರಹಸ್ಯವೇನು ಎಂದು ಇದನ್ನ ಡೀಪ್ ಆಗಿ ಸರ್ಚ್ ಆಪರೇಷನ್ ಮಾಡಿ ನೋಡಿದಾಗ ನಾವು ಮೊದಲೇ ನೋಡಿದ ಹಾಗೆ ಸುರಂಗದೊಳಗೆ ಸಿಕ್ಕ ಬರಹಗಳೇ ಈ ಪಿರಮಿಡ್ ಅನ್ನ ಯಾಕೆ ನಿರ್ಮಿಸಿದ್ದಾರೆ ಅನ್ನೋದಕ್ಕೆ ಒಂದು ರೀಸನ್ ಆಗಿತ್ತು. ಈಜಿಪ್ಟಿಯನ್ನರು ಅಲ್ಲಿನ ರಾಜರು ಮತ್ತು ಅವರ ಮಕ್ಕಳು ಹಾಗೂ ಘನವಂತರು ಸತ್ತರೆ ನಕ್ಷತ್ರಗಳಾಗಿ ಹೋಗುತ್ತಾರೆ ಎಂದು ನಂಬುತ್ತಿದ್ದರು. ಹಾಗಾದರೆ ಈಜಿಪ್ಟಿಯನ್ನರು ಸತ್ತ ನಂತರವೂ ಆಫ್ಟರ್ ಲೈಫ್ ಇದೆ ಎಂದು ಕೂಡ ನಂಬುತ್ತಿದ್ದರು. ಹಾಗಾಗಿ ಸತ್ತವರು ತಿರುಗಿ ಬರುತ್ತಾರೆ ಎನ್ನುವ ಕಾರಣಕ್ಕೆ ಒಂದು ಪೆಟ್ಟಿಗೆಯಲ್ಲಿ ಮಮ್ಮಿಯನ್ನಾಗಿ ಮಾಡಿ ಅಲ್ಲಿ ಇವುಗಳನ್ನ ಒಂದೆಡೆ ಇಟ್ಟು ಇದರ ಮೇಲೆ ಪಿರಮಿಡ್ ಅನ್ನ ಕಟ್ಟಿದ್ದಾರೆ. ಇವರು ಹಾಗೇ ಇರುತ್ತಾರೆ ಎಂದು ಸ್ಟ್ರಾಂಗ್ ಆಗಿ ಕೂಡ ನಂಬಿದ್ದರು. ಅಂದರೆ ಈಜಿಪ್ಟಿನ ರಾಜರು ಅವರ ಮಕ್ಕಳು ಸತ್ತರೆ ಅವರು ಆಫ್ಟರ್ ಲೈಫ್ಗೆ ಹೋಗುತ್ತಾರೆ, ಪಿರಮಿಡ್ಗಳಾಗಿ ಉಳಿಯುತ್ತಾರೆ ಎಂದಾಯಿತು. ಹಾಗಾದರೆ ಇಲ್ಲಿ ಪಿರಮಿಡ್ಗಳು ಕೂಡ ಒಂದೇ ಸೈಜಿನಲ್ಲಿ ಕೂಡ ಇರಬೇಕಾಗಿತ್ತು. ಯಾಕೆ ಇಲ್ಲ? ಇದರ ಮಿಸ್ಟರಿ ಏನು ಅಂತ ಇದನ್ನ ಡೀಪ್ ಆಗಿ ಸಂಶೋಧನೆಯನ್ನ ಮಾಡುತ್ತಾರೆ. ಇದರ ಭಯಂಕರವಾದ ಮಿಸ್ಟರಿಯನ್ನ ಬ್ರೇಕ್ ಮಾಡಲು ಹೊರಟವರೇ ರಾಬರ್ಟ್ ಬವಲ್ ಸೈಂಟಿಸ್ಟ್. ಇದನ್ನ ಡೀಪ್ ಆಗಿ ಸಂಶೋಧನೆಯನ್ನು ಮಾಡಲು ಹೊರಡುತ್ತಾರೆ. ಹಾಗಾದರೆ ಈಜಿಪ್ಟಿಯನ್ನರು ಸತ್ತರೆ ಆಫ್ಟರ್ ಲೈಫ್ಗೆ ಹೋಗುತ್ತಾರೆ ಹಾಗೂ ನಕ್ಷತ್ರಗಳಾಗಿ ಉಳಿಯುತ್ತಾರೆ ಎನ್ನುವ ಆಧಾರದ ಮೇಲೆ ನಕ್ಷತ್ರಗಳನ್ನ ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಇದರಿಂದ ಸ್ವಲ್ಪ ಸಂಶೋಧನೆಯನ್ನ ಆರಂಭಿಸಿ ಆಗ ತಿಳಿಯುತ್ತದೆ ಅವರಿಗೆ ಈ ಮೂರು ಪಿರಮಿಡ್ಗಳನ್ನ ಓರಿಯನ್ಸ್ ಬೆಲ್ಟ್ ಮಾದರಿಯಲ್ಲಿ, ಅಂದರೆ ಮೂರು ನಕ್ಷತ್ರಗಳ ರೆಫರೆನ್ಸ್ ಇಟ್ಟುಕೊಂಡು ಇದನ್ನ ನಿರ್ಮಿಸಿದ್ದಾರೆ. ಈ ಮೂರು ಪಿರಮಿಡ್ಗಳು ಕೂಡ ತುಂಬಾ ಫೇಮಸ್ ಪಿರಮಿಡ್ಗಳು ಅಂತ ಗೊತ್ತೇ ಇದೆ. ಇಲ್ಲಿ ಮೂರು ನಕ್ಷತ್ರಗಳಲ್ಲಿ ಎರಡು ಬ್ರೈಟ್ ಆಗಿ ಇದೆ, ಒಂದು ಡಲ್ ಆಗಿ ಇದೆ. ಬ್ರೈಟ್ ಆಗಿ ಇರುವಂತಹ ನಕ್ಷತ್ರದ ರೆಫರೆನ್ಸ್ ಇಟ್ಟುಕೊಂಡು ದೊಡ್ಡ ಸೈಜ್ನಲ್ಲಿ ಪಿರಮಿಡ್ ಅನ್ನು ನಿರ್ಮಿಸಿದ್ದಾರೆ. ಡಲ್ ಆಗಿರುವಂತಹ ನಕ್ಷತ್ರದ ರೆಫರೆನ್ಸ್ ಇಟ್ಟುಕೊಂಡು ಚಿಕ್ಕ ಸೈಜ್ನಲ್ಲಿ ನಿರ್ಮಿಸಿದ್ದಾರೆ ಎಂದು ಗೊತ್ತಾಗುತ್ತೆ. ಹಾಗಾದರೆ ಸ್ಟಾರ್ ರೆಫರೆನ್ಸ್ ಇಟ್ಟುಕೊಂಡು ಈ ಪಿರಮಿಡ್ ಅನ್ನ ನಿರ್ಮಿಸಿದ್ದಾರೆ ಎಂದಾಯಿತು. ಅವರಿಗೆ ಇದರ ಬಗ್ಗೆ ಬಹಳಷ್ಟು ಆಸಕ್ತಿ ಹೆಚ್ಚಾಗುತ್ತದೆ. ಇನ್ನು ಸ್ವಲ್ಪ ಸಂಶೋಧನೆಯನ್ನ ಮಾಡಿದರೆ ಈ ಪಿರಮಿಡ್ನಲ್ಲಿರುವಂತಹ ಕಾಣದಷ್ಟು ಮಿಸ್ಟರಿಗಳನ್ನ ಹೊರಗೆ ತೆಗೆಯಬಹುದು ಎಂದು ಸಂಶೋಧನೆಯನ್ನ ನಡೆಸುತ್ತಾರೆ. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಪಿರಮಿಡ್ನ ರಹಸ್ಯವನ್ನು ತಿಳಿದುಕೊಳ್ಳಲು ಮಾಡರ್ನ್ ಟೆಕ್ನಾಲಜಿಯನ್ನ ಬಳಸಿ ಸ್ಕ್ಯಾನ್ ಮಾಡಲು ಹೊರಡುತ್ತಾರೆ. ಅದನ್ನ ಪೂರ್ತಿಯಾಗಿ ಸ್ಕ್ಯಾನ್ ಮಾಡಿದಾಗ ಒಂದು ಭಯಂಕರವಾದ ರಿಸಲ್ಟ್ ದೊರಕುತ್ತದೆ. ಅದನ್ನ ಕಂಡು ವಿಜ್ಞಾನಿಗಳಿಗೆ ಕೂಡ ಭಯಂಕರವಾದ ಶಾಕ್ ಅಥವಾ ಆಶ್ಚರ್ಯ ಕೂಡ ಆಗುತ್ತದೆ. ಈ ಪಿರಮಿಡ್ನಲ್ಲಿ ಎರಡು ಚೇಂಬರ್ ಉಂಟು, ಒಂದು ಕಿಂಗ್ಸ್ ಚೇಂಬರ್, ಇನ್ನೊಂದು ಕ್ವೀನ್ ಚೇಂಬರ್. ಆದರೆ ಸ್ಕ್ಯಾನ್ ಮಾಡಿದಾಗ ಅದರಲ್ಲಿ ಇನ್ನೊಂದು ಚೇಂಬರ್ ಇರುವುದು ತಿಳಿಯುತ್ತದೆ. ಈ ಮೂರನೇ ಪಿರಮಿಡ್ ಅನ್ನ ಸಂಶೋಧಿಸಲು ಹೊರಟವರೇ ಡಾಕ್ಟರ್ ಜೈ ಆವಾಸ್. ಇವರು ಈ ಪಿರಮಿಡ್ನ ರಹಸ್ಯಗಳನ್ನ ಪತ್ತೆ ಮಾಡಲು ಇರುವಂತಹ ಏಕೈಕ ಮಾರ್ಗ ಎಂದು ಹೇಳುತ್ತಾರೆ. ಹಾಗೆ ಈ ಮೂರನೇ ಚೇಂಬರ್ ಅನ್ನ ಭವಿಷ್ಯದಲ್ಲಿ ಓಪನ್ ಮಾಡಿದರೆ ಪಿರಮಿಡ್ನ ರಹಸ್ಯ ಹಾಗೂ ಮಿಸ್ಟರಿಗಳನ್ನ ತಿಳಿದುಕೊಳ್ಳಬಹುದು ಎಂದು ಹೇಳುತ್ತಾರೆ. ಐದು ವರ್ಷ ಬಹಳ ಕಷ್ಟಪಟ್ಟು ಒಂದು ರೋಬೋಟ್ ಅನ್ನ ಸಂಶೋಧಿಸುತ್ತಾರೆ. ಆ ರೋಬೋಟ್ ಅನ್ನ ಅಲ್ಲಿ ಕಳಿಸ್ತಾರೆ. ಈ ರೋಬೋಟ್ ಒಳಗೆ ಹೋದ ತಕ್ಷಣ ಆ ಚೇಂಬರ್ನ ಸ್ಥಳಕ್ಕೆ ಹೋಗುತ್ತದೆ. ಅದು ಆ ಸ್ಥಳದಲ್ಲಿ ಒಂದು ಚಿಕ್ಕ ಹೋಲ್ ಇರುವುದನ್ನ ಪತ್ತೆ ಮಾಡುತ್ತದೆ. ಅದರೊಳಗೆ ಈ ರೋಬೋಟ್ ಹೋಗುವುದಕ್ಕೆ ಸಾಧ್ಯವಿಲ್ಲ. ಆದರೆ ಒಂದು ಚಿಕ್ಕ ರೋಬೋಟ್ ಮಾತ್ರ ಹೋಗಬಹುದು. ಆಗ ಒಂದು ಚಿಕ್ಕ ರೋಬೋಟ್ ಅನ್ನ ಅದರೊಳಗೆ ಕಳಿಸ್ತಾರೆ. ಅದು ನಿಧಾನವಾಗಿ ಒಳಗೆ ಹೋಗುತ್ತದೆ. ಇನ್ನೂರು ಅಡಿ ಮುಂದಕ್ಕೆ ಹೋದಾಗ ಸಡನ್ ಆಗಿ ನಿಂತು ಬಿಡುತ್ತದೆ. ಇದನ್ನ ಕಂಡ ಕೂಡಲೇ ಅವರೆಲ್ಲ ಭಯಂಕರವಾಗಿ ಶಾಕ್ ಆಗ್ತಾರೆ. ಈ ರೋಬೋಟ್ ಯಾಕೆ ನಿಂತಿತ್ತು ಅಂದ್ರೆ ಅಲ್ಲಿ ಒಂದು ಅಚ್ಚರಿ ಕಾದಿತ್ತು. ಅಲ್ಲಿ ಒಂದು ಲಿಮ್ಸ್ಟನ್ ಡೋರ್ ಇರುವುದನ್ನ ಪತ್ತೆ ಮಾಡುತ್ತೆ. ಇದಕ್ಕೆ ಕಾಪರ್ ಹ್ಯಾಂಡಲ್ ಇರುವುದನ್ನು ಕೂಡ ಕ್ಯಾಪ್ಚರ್ ಮಾಡುತ್ತದೆ. ಆಗ ಸಂಶೋಧಕರು ಇದನ್ನ ಓಪನ್ ಮಾಡಿದರೆ ನಿಜಕ್ಕೂ ಪಿರಮಿಡ್ನ ಮಿಸ್ಟರಿಗಳನ್ನು ಕೂಡ ಒಂದೊಂದಾಗಿ ನಮಗೆ ದೊರಕುತ್ತವೆ ಹಾಗೂ ಇದನ್ನ ಹೊರಗೆ ತೆಗೆಯಬಹುದು ಎಂದು ಹೇಳುತ್ತಾರೆ. ಮತ್ತೆ ಇದರ ಬಗ್ಗೆ ಆಸಕ್ತಿ ಹೆಚ್ಚಾಗಿ ಎಂಟು ವರ್ಷ ಬಹಳ ಕಷ್ಟಪಟ್ಟು ಒಂದು ರೋಬೋಟ್ ಅನ್ನು ತಯಾರು ಮಾಡ್ತಾರೆ. ಅದು ಸಾಧಾರಣ ರೋಬೋಟ್ ಅಲ್ಲ, ಡ್ರಿಲ್ ಹ್ಯಾಂಡಲ್ ಇರುವಂತ ರೋಬೋಟ್. ಇದು ಎರಡ್ ಸಾವಿರದ ಒಂದರಲ್ಲಿ ಅದನ್ನ ಮೊದಲು ರೋಬೋಟ್ ಹೋಗಿದ್ದ ಜಾಗದಿಂದ ಮುಂದಕ್ಕೆ ಪತ್ತೆ ಮಾಡಲು ಕಳುಹಿಸುತ್ತಾರೆ. ಅದು ನಿಧಾನವಾಗಿ ಲಿಮ್ಸ್ಟನ್ ಡೋರ್ನ ಬಳಿ ಬಂದು ಡ್ರಿಲ್ ಮಾಡಲು ಪ್ರಾರಂಭಿಸುತ್ತದೆ. ಅದು ಒಂದು ಹೋಲನ್ನು ಮಾಡುತ್ತದೆ. ಅದರೊಳಗೆ ನಿಧಾನವಾಗಿ ಮುಂದಕ್ಕೆ ಕ್ಯಾಮ್ರಾವನ್ನ ಕಳಿಸಿದ ನಂತರ ಅಲ್ಲಿ ಕ್ಯಾಪ್ಚರ್ ಮಾಡಿದಂತಹ ದೃಶ್ಯ ಎಲ್ಲರನ್ನು ಕೂಡ ಆಶ್ಚರ್ಯಚಕಿತರನ್ನಾಗಿ ಮಾಡುತ್ತದೆ. ಏನು ನೋಡಿರಬಹುದು ಅಂದರೆ ಅದರ ಪಕ್ಕದಲ್ಲೇ ಇನ್ನೊಂದು ಲಿಮ್ಸ್ಟನ್ ಡೋರ್ ಇರುವುದನ್ನ ಪತ್ತೆ ಮಾಡುತ್ತದೆ. ಆದ್ದರಿಂದ ಇವರೆಲ್ಲರೂ ಕೂಡ ಶಾಕ್ ಆಗಿರುತ್ತಾರೆ. ಹಾಗೆ ಅದರ ಅಕ್ಕಪಕ್ಕ ಕ್ಯಾಮರಾವನ್ನ ಟರ್ನ್ ಮಾಡಿದಾಗ ಅದು ಒಂದು ವಿಷಲ್ ಅನ್ನ ಕ್ಯಾಪ್ಚರ್ ಮಾಡುತ್ತದೆ. ಅದೇ ಈಜಿಪ್ಟ್ನ ಪ್ರಾಚೀನ ಲೆಟರ್. ಈ ಲೆಟರ್ಸ್ ಅನ್ನ ನೋಡಿದ ಕೂಡಲೇ ಎಲ್ಲರಿಗೂ ಕೂಡ ಸಂತೋಷವಾಗುತ್ತದೆ. ಇದು ಪಿರಮಿಡ್ನ ರಹಸ್ಯಗಳನ್ನ ಆಳವಾಗಿ ಕಂಡುಹಿಡಿಯಲು ಸಿಕ್ಕಿರುವಂತಹ ಒಂದು ಆಧಾರ ಎಂದು ಭಾವಿಸುತ್ತಾರೆ. ಆ ಲೆಟರ್ಸ್ ಅನ್ನ ಸೂಕ್ಷ್ಮವಾಗಿ ನೋಡಿದಾಗ ಅದು ರೆಡಿಶ್ ಕಲರ್ನಲ್ಲಿ ಈಜಿಪ್ಟ್ ಭಾಷೆಯಲ್ಲಿತ್ತು. ಸೊ ಇಂಥ ಒಂದು ವಿಷಯ ಒಂದು ಭಯಂಕರವಾದ ಮಿಸ್ಟರಿಯನ್ನ ಕ್ರಿಯೇಟ್ ಮಾಡಿಬಿಡ್ತು. ಯಾಕಂದ್ರೆ ಇದು ಅವರಿಗೆ ಗೊತ್ತಿಲ್ಲದ ಭಾಷೆಯಲ್ಲಿತ್ತು. ಈ ಮಿಸ್ಟರಿಯನ್ನ ಎಲ್ಲರೂ ಕೂಡ ಸಂಶೋಧಿಸಲು ಆರಂಭಿಸುತ್ತಾರೆ. ಇದರಲ್ಲಿ ಜೈ ಆವಾಸ್ ಅವರು ಫ್ಯೂಚರ್ನಲ್ಲಿ ಖಂಡಿತ ಇದನ್ನ ಕಂಡುಹಿಡಿಯುವ ರೋಬೋಟ್ ಬಂದೇ ಬರುತ್ತದೆ, ಈ ಡೋರನ್ನ ಓಪನ್ ಮಾಡ್ತೀವಿ, ಅದು ಮಾತ್ರವಲ್ಲ ಆ ಚೇಂಬರ್ನಲ್ಲಿ ಏನಿದೆ ಅಂತಲೂ ಕೂಡ ಕಂಡುಹಿಡಿತೇವೆ, ಹಾಗೆ ಖಂಡಿತ ಪಿರಮಿಡ್ನ ಮಿಸ್ಟರಿಗಳನ್ನ ಹೊರಗೆ ತೆಗೆದು ಎಲ್ಲರಿಗೂ ಕೂಡ ತಿಳಿಯುವಂತೆ ಮಾಡ್ತೇವೆ ಎಂದು ಸ್ಟ್ರಾಂಗ್ ಆಗಿ ನಂಬಿದ್ದಾರೆ. ಫ್ರೆಂಡ್ಸ್, ಈ ಪಿರಮಿಡ್ನಲ್ಲಿ ಏನು ರಹಸ್ಯವಿದೆ ಎಂಬುದನ್ನ ಕಾಲವೇ ನಮಗೆ ತಿಳಿಸುತ್ತದೆ. ಓಕೆ ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಕಮೆಂಟ್ ಮಾಡಿ. ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ, ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.